dharwad ಜಿಲ್ಲೆ ಪಶ್ಚಿಮ ಘಟ್ಟದ ಕಾಡು ಹಾಗೂ ಅರೆ ಬಯಲು ಸೀಮೆಯಿಂದ ಕೂಡಿದಂತಹ ಪ್ರದೇಶ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಅರಣ್ಯ ಪ್ರದೇಶ ಕುಸಿತಾ ಬಂದಿದೆ. 21%ರಿಂದ 8.8%ಕ್ಕೆ ಕುಸಿದಿರೋದು ಆತಂಕಕಾರಿ ಸಂಗತಿಯೇ ಸರಿ. ಇಂಥ ಹೊತ್ತಲ್ಲಿ ಅರಣ್ಯ ಕೃಷಿಯ ಮಹತ್ವವನ್ನು ಸಾರುತ್ತಾ ಮಳೆ ನೀರಿನ ಕೊಯ್ಲನ್ನು ಕೂಡ ಮಾಡ್ತಾ ಕೃಷಿಯತ್ತ ಒಲವು ಹೆಚ್ಚಿಸಿಕೊಂಡು ಇಳಿ ವಯಸ್ಸಿನಲ್ಲೂ ಕೂಡ ಉತ್ಸಾಹದಿಂದ ಕೃಷಿಯಲ್ಲಿ ನಿರತರಾಗಿದ್ದಾರೆ ಧಾರವಾಡದ ಹಳ್ಳಿಗೆರೆಯ ರೈತ, ನಿವೃತ್ತ ಮುಖ್ಯ ಶಿಕ್ಷಕ ಆರ್.ಜಿ. ತಿಮ್ಮಾಪುರ ಅವರು. ಅವರ ಕೃಷಿ ಯಶೋಗಾಥೆಯನ್ನ ನೋಡಿಕೊಂಡು ಬರೋಣ.
ನಾನು ಆರ್.ಜಿ. ತಿಮ್ಮಾಪುರ ಅಂತ ಹೇಳ್ರಿ. ನಾನು ರಿಟೈರ್ಡ್ ಹೈಸ್ಕೂಲ್ ಟೀಚರ್. ನಾನು 2011ರ ರಿಟೈರ್ ಆಗೀನಿ ರೀ. ಈಗ 14ನೇ ವರ್ಷದ. ಈ ಹೊಲ ಮಾಡೋಕೆ ಶುರು ಮಾಡಿ ಒಂದು 8 ವರ್ಷ ಆತು. ನನಗೇನು ಉದ್ದೇಶ ಇತ್ತು ಅಂದ್ರೆ ಗಿಡಗಳನ್ನು ಹಚ್ಚಬೇಕು, ಅರಣ್ಯ ಕೃಷಿ ಮಾಡಬೇಕು, ಆ ಅರಣ್ಯ ಕೃಷಿ ಒಳಗನ ಏನೋ ಸ್ವಲ್ಪ ದವಸ ಧಾನ್ಯಗಳನ್ನು ಬೆಳ್ಕೋಬೇಕು, ಸಿರಿಧಾನ್ಯಗಳನ್ನು ಬೆಳ್ಕೋಬೇಕು ಅಂತ ಆಸೆ ಇತ್ತು. ಅದಕ್ಕೆ ನಾನು ಒಕ್ಕಲ್ತನ ಮಾಡೋಕೆ ಚಾಲೂ ಮಾಡೀನಿ ರೀ. ಇಲ್ಲಿ ನಾನು ಸುಮಾರು 1100 ಗಿಡಗಳನ್ನು ನಾ ಹಚ್ಚಿದ್ದೇನೆ ರೀ. ನನಗೆ ಅದ್ರಾಗ ಯಾವ ಬರ್ತಾವೆ ಅಂತಂದ್ರೆ ಮಲೆನಾಡಿನೊಳಗೆ ಬೆಳೆಯುವಂಥ ಕೋಕಮ್ ಐತ್ರಿ, ವಾಟೆ ಹುಳಿ ಐತಿ, ದಾಲ್ಚಿನ್ನಿ ಐತಿ, ಮೆಣಸು, ಏಲಕ್ಕಿ, ಒಂದೆರಡು ಜಾಜಿಕಾಯಿ, ಇಷ್ಟೆಲ್ಲ ಘಟ್ಟದೊಳಗೆ ಬೆಳೆಯುವಂಥವನ್ನ ಇಲ್ಲಿ ಹಾಕಿದನು. ಅವೆಲ್ಲ ಬರಕತ್ತಾವ ಈಗ. ಸ್ವಲ್ಪ ಹೆಚ್ಚು ನೆರಳನ್ನು ಬಿಡ್ತಾವು. ನೆರಳನ್ನು ಪೂರೈಕೆ ಮಾಡಿದ್ವು ಅಂದ್ರೆ ಆ ಗಿಡಗಳೆಲ್ಲ ಬರ್ತಾವೆ. ಇದಲ್ದೆ ಈಗ ಒಂದು 40 ಹಲಸಿನ ಗಿಡ ಬೆಳೆಸೇನಿ ರೀ. ಹಲಸಿನ ಗಿಡದೊಳಗೆ ಸಿದ್ದು ಹಲಸು, ರುದ್ರಾಕ್ಷಿ ಹಲಸು, ಮುಂದೆ ಕಾಪ ಅಂತ ಹೇಳಿ ಅಂಟಿಲ್ಲದಂಥದ್ದು ಒಂದು ವೆರೈಟಿ, ಆ ಹಲಸು ಅಂಥವನ್ನೆಲ್ಲ ಬೆಳೆಸೇನು. ಅದಾದ ನಂತರ ನೇರಳೆ ಗಿಡಗಳು. ನೇರಳೆ ಗಿಡಗಳು ಅಂತಂದ್ರೆ ಅವು ದೊಡ್ಡ ಜಂಬು ನೇರಳೆ, ಧೂಪದಾಳ ವೆರೈಟಿ, ಅದೊಂದು ಚಲೋ ವೆರೈಟಿ ಐತ್ರಿ ಅದು. ಅದನ್ನು ನಾ ಇಲ್ಲಿ ಒಂದು 40 ಗಿಡಗಳನ್ನು ಬೆಳೆಸೇನು. ಅದು ಕಮರ್ಷಿಯಲಿ ಅದು ಯಶಸ್ವಿ ಆಗುವಂಥ ಒಂದು ಬೆಳೆ ಅಂತ ಹೇಳ್ತಾರೆ. ಈಗ ವೆರೈಟಿ ಆಫ್ ಪ್ಲ್ಯಾಂಟ್ಸ್ ಇದ್ದದ್ರಿಂದ ನಮ್ಮಲ್ಲಿ ಜೀವ ವೈವಿಧ್ಯನೂ ಹೆಚ್ಚಿಗೆ ಐತಿ, ಸಂತೋಷ ಹೆಚ್ಚಿಗೆ ಐತಿ. ಮತ್ತು ನಾ ಮಾಡಿದ್ದ ಕೊನೆಯ ವರ್ಷಗಳು ನೋಡ್ರಿ ನನ್ನ ಬದುಕಿನೊಳಗೆ, ಈಗಾಗಲೇ 74 ವರ್ಷನೊಳಗೆ ಈ ಒಂದು 8 ವರ್ಷ ಆಯ್ತು. ಈ ಕೊನೆಯ ವರ್ಷಗಳನ್ನು ಸಂತೋಷವಾಗಿ ಕಳೀತೇನೋ ಅನ್ನೋದು ಒಂದು ಸಮಾಧಾನ ನನಗೈತೆ ನೋಡ್ರಿ. ನಾನು ಒಂದು 8 ವರ್ಷ ಆತು ಇಲ್ಲಿ ಒಕ್ಕಲ್ತನ ಮಾಡಕತ್ತಿ. ಅವಾಗ ಈ 5 ಎಕರೆ ಹೊಲ ತೊಗೊಂಡಿವ್ರಿ ನಾವು. ಆವಾಗ ಈ ಭೂಮಿಯ ಬೆಲೆ ಕಡಿಮೆ ಇತ್ತು ಅವಾಗ. ಸುಮಾರು ಒಂದು 10 ಲಕ್ಷ ರೂಪಾಯಿಗೆ ಒಂದು ಎಕರೆದಂಗೆ ತೊಗೊಂಡಿವಿ ನಾವು. ತೊಗೊಂಡ ಇಲ್ಲೆಲ್ಲ ಅರಣ್ಯವನ್ನು ಬೆಳೆಸಿದ್ರಿಂದ ಬಹಳಷ್ಟು ಮಣ್ಣನ್ನು ನಾವು ಉಳಿಸಿದ್ರಿಂದ, ಶ್ರೀಮಂತಗೊಳಿಸಿದ್ರಿಂದ ಇದ್ರ ವ್ಯಾಲ್ಯೂ ಹೆಚ್ಚಿಗೆ ಆಗೈತೆ ರೀ. ಅಲ್ದ ಇದು ಮಾರ್ಕೆಟ್ ರೇಟನ್ನು ಭಾಳ ಹೆಚ್ಚಿಗೆ ಆಗೈತೆ ರೀ. ನಾ ತೊಗೊಂಡಾಗ ಒಂದು 10 ಲಕ್ಷ ಇದ್ದದ್ದು ಈಗ 25 ಲಕ್ಷಕ್ಕಿಂತ ಕಡಿಮೆ ಇಲ್ಲ. ಅಂದ್ರೆ ಅಪ್ರಿಸಿಯೇಷನ್ ಇರ್ತೈತೆ ರೀ ಭೂಮಿ ತೊಗೊಂಡಾಗ ಯಾವಾಗಲೂ. ಆ ಅಪ್ರಿಸಿಯೇಷನ್ ಇದ್ದದ್ರಿಂದ ನನಗೆ ನುಕ್ಸಾನ್ ಅಂತ ಎಂದೂ ಆಗಕ್ಕೆ ಶಕ್ಯನೇ ಇಲ್ಲ, ಒಂದನೇದ್ದು. ಎರಡನೇದ್ದು, ಇಲ್ಲಿ ಬಹಳಷ್ಟು ನಾನು ವೆರೈಟಿ ಆಫ್ ಪ್ಲ್ಯಾಂಟ್ಸ್ ಹಚ್ಚಿದ್ರಿಂದ, ಹಣ್ಣಿನ ಗಿಡಗಳನ್ನು ಹಚ್ಚಿದ್ರಿಂದ, ಬೇರೆ ಬೇರೆ ಧಾನ್ಯಗಳನ್ನು ಬೆಳೀತಾ ಇದ್ದಿದ್ದರಿಂದ ಮನೆಗೆ ಸಾಕಾಗುವಷ್ಟು ಧಾನ್ಯ ಬೆಳ್ಕೋತೇನೋ, ಕಾಯಿಪಲ್ಯ ಬೆಳ್ಕೋತೇನೋ, ಎಣ್ಣೆ ಕಾಳುಗಳನ್ನು ನಾ ಬೆಳ್ಕೋತೇನೆ ರೀ. ಇಲ್ಲಿ ಬಹಳ ಆಸೆ ಮಾಡಬಾರ್ದು ಅಂದ್ರೆ ನನ್ನ ದೃಷ್ಟಿಯೊಳಗೆ ನಾವು ಇದ್ದಿದ್ರೊಳಗೆ ಸಂತೃಪ್ತಿಯನ್ನು ಕಂಡ್ಕೊಂಡಿವಿ ಅಂತಂದ್ರೆ ಈ ಒಕ್ಕಲ್ತನ ಮಾಡುವಷ್ಟು ಸಂತೋಷ ಮತ್ತು ಎದ್ರಾಗೂ ಇಲ್ಲ. ಎರಡನೇದೇನು ಅಂತಂದ್ರೆ ಬಹಳಷ್ಟು ಮಂದಿ ಹುಡುಗರು ದೊಡ್ಡ ದೊಡ್ಡ ನಗರಗಳಿಗೆ ಹೋಗಿ ಅಲ್ಲಿ ಸಣ್ಣ ಸಣ್ಣ ಉದ್ಯೋಗಗಳನ್ನು ಮಾಡಿಕೊಂಡು ಅಲ್ಲಿ ಪೊಲ್ಯೂಷನ್ನು, ಅಲ್ಲಿಯ ನೀರಿನ ಕೊರತೆ, ಅಲ್ಲಿಯ ಧೂಳು, ಆ ನಗರದ ಎಲ್ಲ ಸಮಸ್ಯೆಗಳನ್ನು ಎದುರಿಸಿ ಒದ್ದಾಡೋದಕ್ಕಿಂತ ತಮ್ಮ ಊರೊಳಗನ 1 ಎಕರೆನೋ 2 ಎಕರೆನೋ ಭೂಮಿ ಇತ್ತು ಅಂತಂದ್ರೆ ಆ ಭೂಮಿಯೊಳಗೆ ಒಕ್ಕಲ್ತನ ಮಾಡಿದ್ರೆ ಅವರು ಬಹಳ ಸಂತೋಷದಿಂದ ಬದುಕುವಂಥ ಅವಕಾಶಗಳದಾವೆ. ನಾನು ಇಲ್ಲಿ ಕೃಷಿ ಮಾಡಾಕತ್ತೇನೋ ಒಂದು, ಆದ್ರೆ ಮೊದಲಿನಿಂದನ ನಾನು ಪಕ್ಷಿ ವೀಕ್ಷಣೆಯನ್ನು ಮಾಡ್ತೀನಿ. ಒಂದು 85ನೇ ಇಸ್ವಿ ಒಳಗಿಂದನ ನಮ್ಮ ಹಿಡಕಲ್ ಡ್ಯಾಮಿನ ಸುತ್ತಮುತ್ತಲೂ ವಲಸೆ ಹಕ್ಕಿಗಳು ಯಾವ್ದವು, ರೆಸಿಡೆಂಟ್ ಬರ್ಡ್ ಯಾವ್ದವು, ಲೋಕಲ್ ಮೈಗ್ರೇಷನ್ ಯಾವ ಮಾಡ್ತಾವು, ಅದರೆಲ್ಲ ಅಭ್ಯಾಸ ಮಾಡಿ ಸ್ವಲ್ಪ ಮಟ್ಟಿನ ಡಾಕ್ಯುಮೆಂಟೇಷನನ್ನು ಮಾಡಿದ್ದೆನು. ಅದೊಂದು ನನ್ನ ಅತ್ಯಂತ ಪ್ರೀತಿಯ ಹವ್ಯಾಸ. ಅದಾದ ನಂತರ ಈ ಆರ್ಕಿಯಾಲಜಿ ಅಂತ ಕರೀತಾರೆ ರೀ, ಅದು ಶಿಲಾಯುಗಗಳು, ಪ್ರಾಚೀನ ಶಿಲಾಯುಗ, ಮಧ್ಯ ಶಿಲಾಯುಗ, ಸೂಕ್ಷ್ಮ ಶಿಲಾಯುಗ, ನವಶಿಲಾಯುಗ, ಬೃಹತ್ ಶಿಲಾಯುಗ, ತಾಮ್ರ ಶಿಲಾಯುಗ, ಇಂಥವೆಲ್ಲ ಅವುಗಳ ಬಗ್ಗೆ ಅಭ್ಯಾಸ ಮಾಡಿ ಹಿಡಕಲ್ ಡ್ಯಾಮಿನ ಸಮೀಪ ಹರಿಯುವಂಥ ಘಟಪ್ರಭಾ ನದಿ ಐತಲ್ಲ, ಆ ಘಟಪ್ರಭಾ ನದಿ ದಂಡೆ ಮೇಲೆ ಇವುಗಳಿಗೆ ಸಂಬಂಧಿಸಿದಂಥ ಎಲ್ಲ ಕಾಲಗಳ ಆರ್ಟಿಫ್ಯಾಕ್ಟ್ಸ್ ಅಂತ ಕರಿತೀವಿ ಅವನ್ನ, ಅವುಗಳ ಕಲ್ಲಿನ ಆಯುಧಗಳನ್ನು ಅವ್ರೇನು ಒಗೆದು ಬಿಟ್ಟು ಹೋಗಿದಾರೋ ಅವನ್ನೆಲ್ಲ ಸಂಗ್ರಹ ಮಾಡಿದೆನು. ಅದು ನಮ್ಮ ಶಾಲೆ ಟೆಕ್ಸ್ಟ್ ಬುಕ್ನೊಳಗೂ ಐತಿ. ಈಗ ಬೇರೆ ಬೇರೆ ಶಾಲೆಗಳಿಗೆ ಹೋಗಿ ಅವನ್ನ ಅಲ್ಲಲ್ಲೇ ತೋರಿಸಿನೂ ಬರ್ತಿರ್ತೇನೆ. ಅದಾದ ನಂತರ ನಮ್ಮ ಸುತ್ತಮುತ್ತಲು ಇರುವಂಥ ಸ್ಮಾರಕ ಶಿಲೆಗಳದ ನೋಡ್ರಿ, ವೀರಗಲ್ಲು ಇರ್ಬೋದು, ತುರುಗೋಳು ಅಂತ ಕರೀತಾರು, ಮಾಸ್ತಿ ಕಲ್ಲುಗಳದಾವು, ನಿಷೇಧಿ ಶಾಸನಗಳದಾವು, ಬಲಿದಾನ ಮಾಡಿದಂಥ ಕಲ್ಲುಗಳದಾವು, ಬಹಳಷ್ಟು ಇಂಥ ಸ್ಮಾರಕ ಶಿಲೆಗಳದಾವು. ಅವುಗಳು ಯಾವುವು, ಕಾಲಮಾನ ಏನು, ಅವುಗಳಿಗೆ ಒಂದು ಶಾಸನ ಐತೋ ಇಲ್ಲೋ ಅದನ್ನೆಲ್ಲ ನೋಡಿ ಅದನ್ನೆಲ್ಲ ಒಂದು ಸ್ವಲ್ಪ ಫೋಟೋ ತೆಗೆದ ಡಾಕ್ಯುಮೆಂಟನ್ನು ಮಾಡಾಕತ್ತೇನು. ಅದನ್ನು ಬೇರೆ ಬೇರೆ ಶಾಲೆಗಳಿಗೆ ಹೋಗಿ ಆ ಹುಡುಗರಿಗೆ ನಮ್ಮ ಸುತ್ತಮುತ್ತಲಿರುವಂಥ ಸ್ಮಾರಕ ಶಿಲೆಗಳ ಬಗ್ಗೆನೂ ಸ್ವಲ್ಪ ಸ್ವಲ್ಪ ಹೇಳುವಂಥ ಪ್ರಯತ್ನ ಮಾಡಾಕತ್ತೇನೆ ರೀ.